ಅದನ್ನಾಗಿ ರಾಹುಲ್ ಗಾಂಧಿಯವರಿಗೆ ನೋಟಿಸ್ ಅಂದರೆ ಅವ್ರು ಕೊಟ್ಟಂತ ದೂರಿಗೆ ಸಂಬಂಧಪಟ್ಟಂತೆ ದಾಖಲೆ ಕೊಡ್ತಾರೆ ರಾಹುಲ್ ಗಾಂಧಿಯವರು ಈ ದೇಶಕ್ಕೇ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅವ್ರಾಗಲೇ ಕರ್ನಾಟಕದವರು ನಾನು ಸಿ ಭೇಟಿ ಮಾಡಿದಾಗ ನಮ್ಮ ಇನ್ಫಾರ್ಮೇಷನ್ ನಮ್ಮ ಎಲೆಕ್ಷನ್ ಕಮಿಷನ್ ಇವ್ರನ್ನ ಭೇಟಿ ಮಾಡಿದಾಗ ಅವರು ಹಾಲೇ ಅವರು ಏನು ಮಾತಾಡಿದ್ದಾರೆ ಅದ್ರ ಬಗ್ಗೆ ಎಲ್ಲ ರಿಸರ್ಚ್ ಮಾಡಿದ್ದೀವಿ ಅಂತ ಹೇಳಿದ್ರು ಸೊ ನಾವು ಕೆಲವು ಇನ್ಫಾರ್ಮೇಷನ್ ಎಲ್ಲ ಕೇಳಿದ್ದೀವಿ ಅವ್ರು ನೋಟಿಸ್ ಕೊಡಬೇಕು ನಾವು ಪೊಲಿಟಿಕಲ್ ಲೀಡರ್ಸು ನಾವು ಏನು ತಪ್ಪಾಗಿದೆ ಅಂತ ನಾವು ತಿಳಿಸಿದೀವಿ ಅವ್ರಿಗೆ ಅವರು ಅದನ್ನು ಸೆಟ್ರೇಟ್ ಮಾಡಬೇಕು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅವ್ರ ಡ್ಯೂಟಿ ನಾವಲ್ಲ ಅವ್ರ ನೋಟಿಸ್ಗೆಲ್ಲ ನಾವೆಲ್ಲ ಹೆದರಲ್ಲ ನಾವೇನಾರು ಅಂತ ಅಂದರೆ ಕೇಸ್ ಹಾಕ್ಲಿ ಅವರು ನಮ್ಮ ಮೇಲೆ ನಾವೇನಾದ್ರು ತಪ್ಪೇನಾದ್ರು ಹೇಳಿದರೆ ನಮ್ಮ ಏನು ಕೇಸ್ ಹಾಕ್ತೀವಿ ನಾವು ರಿಸರ್ಚ್ ಮಾಡಿದ್ವಿ ನಮಗೂ ಗೊತ್ತು ನಾವೇನು ಎಲೆಕ್ಷನ್ ಕಮಿಷನ್ ಈಗ ಎಲ್ಲ ಎಲೆಕ್ಷನ್ ಪಿಟಿಷನ್ ಏನು ನಾವೇನು ನಾವು ಏನೇನು ತಪ್ಪಾಗಿದೆ ಅಂತ ತಿಳಿಸಿದ್ವಿ ಇನ್ನೊಂದು ದೊಡ್ಡ ಆಪರ್ಚುನಿಟಿ ನನಗಿದೆ ಈಗ ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋಕ್ ತಗೋಣ ಸೊ ಏನು ರಾಹುಲ್ ಗಾಂಧಿ ಅವರು ಏನು ಈ ಹೋರಾಟ ಮಾಡ್ತಾ ಇದ್ದಾರೆ ಈ ದೇಶದ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಎಲ್ಲರಿಗೂ ಕೂಡ ನ್ಯಾಯ ಒದಗಿಸ್ಲಿಕ್ಕೆ ಯಾರ ವೋಟರು ಈ ರೀತಿ ಮಿಸ್ಯೂಸ್ ಆಗಬಾರ್ದು ಯಾವ ರಾಜಕೀಯ ಪಕ್ಷದವರು ಯಾವುದೇ ಇದು ಮಿಸ್ಯೂಸ್ ಮಾಡ್ಕೊಬಾರ್ದು ಅನ್ನೋ ದೃಷ್ಟಿಯಿಂದ ಈ ಹೋರಾಟವನ್ನು ಇದು ರಾಷ್ಟ್ರ ಮಟ್ಟದ ಹೋರಾಟವನ್ನು ಕೈಗೊಂಡಿದ್ದಾರೆ

ನೋಡ್ಬಿಟ್ಟು ಕೇಳ್ತೀನಿ ಏನೇನು ಬೇಕು ಎಲ್ಲ ಕೊಡೋಣ ನಾವೇನು ನಮ್ಮ ಹತ್ರ ಏನು ರಿಸರ್ಚ್ ಟೀಮ್ ಏನು ಮಾಡಿದೆ ಅದನ್ನೆಲ್ಲ ನಾವೆಲ್ಲ ಕೊಡ್ತೀವಿ ಆಗಲೇ ನೀವೆಲ್ಲ ಕೆಲವು ಮೀಡಿಯಾನವರೆಲ್ಲ ಹೋಗಿದ್ದೀರಾ ಹೋಗಿ ಸ್ಪಾಟ್ಗಳನ್ನೆಲ್ಲ ಹೋಗಿ ನೋಡಿದ್ದೀರ ನಿಮ್ಮ ಮೀಡಿಯಾವರೆಲ್ಲ ಕೆಲವೆಲ್ಲ ಬಂದು ತಿಳಿಸಿದ್ದಾರೆ ನಂಬರ್ ಸರಿ ಇದೆಯೋ ಜನಸಂಖ್ಯೆ ನಂಬರ್ ಇದೆಯೋ ಓಟ್ ಇದೆಯೋ ಎಲ್ಲ ತಿಳಿಸಿದ್ದಾರೆ ತೇಜಸ್ವಿ ಅವರು ಕೂಡ ಹೇಳಿದ್ದಾರೆ ಡಬ್ ಸಿ ಎರಡು ಎರ್ಡೌಟ್ ಪಡಿಕೊಂಡವರು ಅಂತ ಬಿಹಾರ ಅದು ಕೂಡ ಹೇಳಿದ್ದಾರೆ ಜವಾಬ್ದಾರಿ ಇಲ್ವ ಅವ್ರಿಗೆ ಸೊ ಎಲೆಕ್ಷನ್ ಕಮಿಷನ್ ನೋಡೋಕ್ಕಾಗಿಲ್ವ ಅದನ್ನು ಸೊ ಅದು ಬೇಕಾದಷ್ಟು ತಪ್ಪುಗಳು ಆಗಿದೆ ಹೋರಾಟ ಮುಂದೆ ಸರ್ ಇಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನೀವು ಹೋರಾಟ ಮಾಡ್ತಾ ಇದ್ದೀರಿ ಸರ್ ಆದರೆ ನಿಮ್ಮ ನಿಮ್ಮದೇ ಸರ್ಕಾರದ ಸಚಿವರು ಇದು ನಮ್ಮ ಸರ್ಕಾರದ ಅವಧಿಯಲ್ಲೇ ಆಗಿದೆ ಅಂತ ಕೆ ಎನ್ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು ನಮ್ಮ ಅದಕ್ಕೆ ಡೆಲ್ಲಿ ಅವರು ಮತ್ತು ಚೀಫ್ ಮಿನಿಸ್ಟರ್ ಟಿ ಪ್ರಕೊಂಡು ನೂರು ಹೈಕಮಾಂಡಾಂಗ್ಗಳಲ್ಲಿ ನಮ್ದು ತಪ್ಪಿದೆ ಅಂತ ಹೇಳಿದೆ ಯಾಕಂದ್ರೆ ಎಲೆಕ್ಷನ್ ಬಿಡುಗಡೆ ಆದಾಗ ನಾವು ಅಬ್ಜೆಕ್ಷನ್ ಮಾಡಬೇಕಾಗಿತ್ತು ಮಾಡಲಿಲ್ಲ ನಮ್ದು ತಪ್ಪಿದೆ ಚೀಫ್ ಟು ಮಿಸ್ಟರ್ ಅವರಿಗೆ ಬಹಳ ಒಳ್ಳೇದು